ಹೈ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಎಲ್ಲರೂ ಕೂಡ ಸೊ ನಿಮ್ಮ ನೇಮಕಾತಿಗೆ ಯಾವಾಗ ಕಾಲ್ ಮಾಡ್ತಾರೆ, ಸೊ ಯಾವಾಗ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಆದಷ್ಟು ಬೇಗನೆ ಕಾಲ್ ಮಾಡ್ತಾರೆ. ಓಕೆ, ಇಲ್ಲಿ ನೋಡಿ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ನಮೂನೆಯಲ್ಲಿ ಒದಗಿಸುವ ಬಗ್ಗೆ. ಅಂದರೆ ಎಲ್ಲೆಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು, ಅಂದರೆ ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ, ಸೊ ಅದನ್ನೆಲ್ಲ ಏನು ಮಾಡಬೇಕು ಅಂದರೆ ಇನ್ಫಾರ್ಮೇಷನ್ನ ಕೊಡ್ರಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಸೊ ಇದ್ರ ಉಲ್ಲೇಖ, ಸೊ ಎಲ್ಲ ಕಡೆ ಏನೇನು ಎಲ್ಲೆಲ್ಲಿ ಖಾಲಿ ಇದ್ದಾವೋ ಸೊ ಅದನ್ನು ಮಾಹಿತಿನ ಸೊ ಕೊಡಬೇಕು. ಸೊ ಹಾಗಾಗಿ ಇವರು ಮಾನ್ಯ ಜಂಟಿ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ರವರ ನೆನಪೋಲೆ ಪತ್ರದಂತೆ, ಅಂದರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವೃಂದದ ಶಿಕ್ಷಕರಿಗೆ ನೀಡಿರುವ ನೇಮಕಾತಿ ಬಡ್ತಿಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ಒದಗಿಸುವ ಉಲ್ಲೇಖ ಒಂದರಲ್ಲಿ ಸೂಚಿಸಿರುತ್ತಾರೆ. ಸೊ ನೋಡಿ, ಹೈಸ್ಕೂಲ್ ಟೀಚರ್ಸ್ನ ಕೇಳಿದ್ದಾರೆ ಅಂದರೆ ಕಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಸೊ ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ಆದಷ್ಟು ಬೇಗ. ಸೊ ಹಾಗಾಗಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಸೊ ಎಲ್ಲ ಜಿಲ್ಲೆಗಳಲ್ಲಿ ಇದುವರೆಗೂ ಮೈಸೂರು, ಬ್ಯಾಂಗ್ಳೂರು, ಕಲಬುರಗಿ ಈ ಮೂರು ವಿಭಾಗದ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸಿರುವುದಿಲ್ಲ. ಬೇರೆ ಕಡೆ ಎಲ್ಲ ಕಡೆ ಮಾಹಿತಿಯನ್ನು ಸಲ್ಲಿಸಿದ್ದಾರೆ. ಸೊ ಬ್ಯಾಕ್ಲಾಗ್ ಹುದ್ದೆಗಳನ್ನ ಕೇಳ್ತಿದ್ದಾರೆ ಅಂದರೆ ಆದಷ್ಟು ಬೇಗ ಕಾಲ್ ಮಾಡ್ತಾರೆ, ಓಕೆನಾ? ಸೊ ಹೈಸ್ಕೂಲ್ ಟೀಚರ್ನ ಆದಷ್ಟು ಬೇಗ ಕಾಲ್ ಮಾಡ್ತಾರೆ. ಸೊ ಯಾರೆಲ್ಲ ಪ್ರಿಪೇರ್ ಆಗ್ತಾ ಪ್ರಿಪೇರ್ ಆಗ್ತಿದ್ದಾರೋ, ಸೊ ಅವರೆಲ್ಲ ನೀಟಾಗಿ ಪ್ರಿಪೇರ್ ಆಗಿ. ಸೊ ಯಾವುದೇ ಬುಕ್ಸ್ ಬೇಕು ಅಂದರೂ ಕೂಡ ನಮ್ಮ ಎ ಜೆ ಬುಕ್ ಹೌಸ್ಗೆ ನೀವು ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು. ಸೊ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಎಲ್ಲ ಥರ ಬುಕ್ಸು ಕೂಡ ಅವೈಲಬಲ್ ಇರುತ್ತೆ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಯಾರಿಗಾದ್ರೂ ಬುಕ್ ಬೇಕಿದ್ದರೂ ಕೂಡ ಹೇಳಿ.